Hi friends, welcome to my YouTube channel. ನಮ್ಮ ಅನ್ನು ಅನ್ನಪೂರ್ಣ ಅಡುಗೆ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತು ನೋಡಿ, ನಾನು ಗಿಡಕ್ಕೆ ನೀರು ಹಾಕ್ತಾಯಿದ್ದೆ ಪಾಟ್ಗಳಿಗೆಲ್ಲ. ಅದನ್ನೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ, ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೂ ಹಲವಾರು ಕಲರ್ ಕಲರ್ Flowers ಬಗ್ಗೆ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ಕಲರ್ ಕಲರ್ Flowers ನೋಡ್ಕೊಂಡು ಬನ್ನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗಿರಲಿ. ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ದಿನಾಲೂ ಹೀಗೆ ಚಿಕ್ಕ ಚಿಕ್ಕ ರೆಸಿಪಿಗಳನ್ನು ಹಾಗೂ ಹೂವು ನೇಚರ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈಗ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಈ ಹೂ ನೋಡಿ, ವೈಟ್ ಕಲರ್ ಹಾಗೂ ರೆಡ್ ಕಲರ್ ಎಷ್ಟು ಚೆನ್ನಾಗಿದ್ದಾವೆ, ಚಿತ್ತಾಕರ್ಷಕವಾಗಿವೆ ಹೂಗಳು. ಇವೆಲ್ಲ ಡೆಕೋರೇಷನ್ಗೆ ಎಲ್ಲ ಇವನ್ನ ಈ ಹೂಗಳನ್ನ ಬಳಸ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡೆಕೋರೇಷನ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂಗಳು. ಯಾರಿಗೆಲ್ಲ ಹೂವಿನ ತೋಟ ಮಾಡಬೇಕಂತ ಇಷ್ಟ ಅವರೆಲ್ಲ ಮನೆಯಲ್ಲಿ ಸ್ವಲ್ಪ ಜಾಗ ಇದ್ದರೆ ಕೂಡ ಹೂವಿನ ಪಾಟ್ಗಳು ಹಾಕಿ, ಹೂವಿನ ಗಿಡಗಳ ಪಾಟ್ ಹಾಕಿ, ಹಾಗೆ ಸ್ವಲ್ಪ ಜಾಗ ಇದ್ದರೆ ಹಾಗೆ ಹೂವಿನ ಗಿಡಗಳನ್ನು ಬೆಳೆಸಿ, ಹಣ್ಣಿನ ಗಿಡಗಳನ್ನು ಬೆಳೆಸಿ. ಹಾಗೆ ಇದು ನೋಡಿ ಹೂವಿನ ತೋಟ, ಇದು ಎಷ್ಟು ಚೆನ್ನಾಗಿದೆ ಹೂವಿನ ಕಲರ್ಸ್ ನೋಡಿ. ಕಲರ್ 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 ಕಲರು ಇದು ರೆಡ್ ಇದೆ, ಬೇರೆ ಬೇರೆ ಕಲರ್ ಇಲ್ಲ ಇದು. ಇದರಲ್ಲಿ ಒಂದು ಮಾತ್ರ ವೈಟ್ ಹೂ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಗುಚ್ಚು ಗುಚ್ಚಾಗಿ ಪಿಂಕ್ ಕಲರ್, ರಾಣಿ ಪಿಂಕ್, ತುಂಬ ಚೆನ್ನಾಗಿದೆ ಈ ಹೂವು. ನೋಡಿ ಇದು ನೋಡಿ ಹೇಗಿದೆ ಕಲರ್, ಲೈಟ್ ಪಿಂಕ್. ಇದು ನೋಡಿ ಒಂದು ಪಾರಿವಾಳ ಕೂತ್ಕೊಂಡಿದೆ ಆ ಹೂವಿನ ತೋಟದಲ್ಲಿ, ಇದು ನೋಡಿ ಯೆಲ್ಲೋ ಕಲರ್, ರೆಡ್ ಕಲರ್. ಇದು ನೋಡಿ ಪಿಂಕ್ ಕಲರ್, ಎಷ್ಟು ಚೆನ್ನಾಗಿದೆ ಹೂವು. ಇದು ನೋಡಿ ಒಂಥರ ಒಂದೇ ಹೂವು ಕಾಣಿಸ್ತಾ ಇದೆ ನೋಡಿ. ಇವು ವೈಟ್ ಲಿಲ್ಲಿ ಅಂತಾರೆ. ಇಲ್ಲಿ ವೈಟ್ ಲಿಲ್ಲಿ ಇರ್ಬೋದು, ಈ ಲಿಲ್ಲಿ ಹೂವು ಅಂತಾರೆ ಇದಕ್ಕೆ. ಇದೇ ಒಂದು ತೋಟ ಇದೆ. ಇದು ನೋಡಿ ಸಂಪಿಗೆ ಅಲ್ಲ ಇದು, ಇದಕ್ಕೇನೋ ಬೇರೆ ಹೂವು ಅಂತಾರೆ ಇದಕ್ಕೆ. ಇದು ನೋಡಿ ಕಲರ್ ಹೇಗಿದೆ, ಇದು ಆರೆಂಜ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಯೆಲ್ಲೋ ಕಲರ್ ಹೂವು ನೋಡಿ ಹೇಗೆ ಬಿಟ್ಟಿದೆ ಗುಚ್ಚು ಗುಚ್ಚಾಗಿ. ಈ ಥರ ಹೂಗಳನ್ನ ನಾವೆಲ್ಲ ದಿನನಿತ್ಯ ಇಲ್ಲಿ ಮನೆ ಹತ್ರ ಏನೂ ನೋಡ್ತಾ ಇರಲ್ಲ. ಇವು ಎಲ್ಲ ತೋಟದಲ್ಲೇ ಈ ಥರ ಅಲಂಕಾರಿಕ ಫ್ಲವರ್ಗಳನ್ನಾಗಿ ಅಲ್ಲೇ ಬೆಳೆಸ್ತಾ ಇರ್ತಾರೆ ತೋಟದಲ್ಲಿ. ಅಲ್ಲಿ ಮಾತ್ರ ಇವೆಲ್ಲ ನೋಡೋಕ್ಕೆ ಸಿಗುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಹೂವು, ಒಂಥರ ದಾಸವಾಳದ ಹೂವು ಕಂಡಂಗೆ ಕಾಣಿಸುತ್ತೆ. ಇದು ಬೇರೆ ಥರನೇ ಹೂವು. ಇದು ನೋಡಿ ಯೆಲ್ಲೋ ಕಲರು, ವೈಟ್ ಕಲರು, ಎಷ್ಟೇ ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ಕಲರು. ಈ ಹೂಗಳನ್ನು ತೋಟದಲ್ಲಿ ಹೋದರೆ ಹಾಗೆ ಸುತ್ತಾಡ್ಕೊಂಡು ಬರೋಣ ಅನಿಸ್ತಾ ಇರ್ತದೆ. ಹೂ ತೋಟದಲ್ಲಿ ತುಂಬ ಚೆನ್ನಾಗಿರುತ್ತೆ ಈ ಹೂ ತೋಟ ನೋಡೋಕ್ಕೆ. ಹಾಗೆ ಇದುವರೆಗೂ ನನ್ನ ಚಾನಲ್ನ ವಿಡಿಯೋನು, ಹೂಗಳ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ನಾನು. ನನ್ನ ಸಪೋರ್ಟ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿರೋ ನೇಚರು, ಹೂಗಳನ್ನು ಎಲ್ಲ ಹಾಕೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ನಾನು. ಹಾಗೆ ಇದುವರೆಗೂ ವಿಡಿಯೋ ನೋಡೋದಕ್ಕೆ thank you very much.